ಎಲ್ಲಿ ಹೋಗ್ಯಾನ ಈ ಮಗ? ಒಂದು ಹಂದಿಗೆ ಕಸ ಹುಡುಗಿಲ್ಲ, ಮುಸುರಿ ಹಾಕಿಲ್ಲ, ಎಲ್ಲಿ ಹರಿಗ್ಯಾಡಕ್ ಹೋಗ್ಯಾನ ಈ ಮಗ? ಈ ಮಗಗ ಕಾಡ್ ಹಂದಿ ಹಿಡ್ಕೊಂಬ ಅಂದ್ರ ಅರಣ್ಯದವ್ರ ಕಿರಿಕಿರಿ ಅಂತಾನ, ಫಾರಂ ಹಂದಿ ತೊಂಬ ಅಂದ್ರ ಬಾಯಿಗೆ ರುಚಿ ಕೊಡಲ್ಲ ಅಂತಾನ. ಈ ಮಗ ಬರೇ ಊರ ಹಂದಿಗೆ ಬೆನ್ನ ಹತ್ತೇನಪ್ಪ. ಏ, ನೀ ಏನ್ ಮಾಡಾಕತ್ತಿಲಿ? ಮೊದ್ಲು ಕರ್ಕೊಂಬ ಹೋಗವಣ್ಣ.
ಏ ಯಾಕ?
ಏನ?
ನಮ್ಮ ಮನೆಗೆ ಅಟ್ಟ ಅಂಗಡಿ ಇದ್ದು ಇಲ್ಯಾಕ್ ಬಂದಿ? ನೀ ಎದಕ್ ಬರ್ತಿ ಹೇಳಾಕನ ನನ್ಗೆ ಗೊತ್ತೈತಲ್ಲ. ಆ ಹಂದಿ ಹಿಡಿತಾನಲ್ಲ, ಆ ಮಗನ್ ನೋಡಕ್ ಬರ್ತೀನು. ನಮ್ಮ ಓಣೆ ಎರಡು ಚಂದ ಹುಡುಗರು ಇದ್ರು, ಎಲ್ಲ ಬಿಟ್ಟು ಆ ಹಂದಿ ಒಂದೇ ನೋಡಿ ನೀ ಅಂತದು.
ಶಂಕ್ರ್ಯ, ಊರನ್ ಹುಡುಗರೇ ಬೇರೆ, ಅವನೇ ಬೇರೆ. ಶಂಕ್ರ್ಯ, ಅವ ಕೈಯಾಗ ಹಿಡ್ಕೊಂಬಂದ್ರ ಬಲಿ, ಊರಾಗ ಬಂದಂಗ ಹುಲಿ. ಅವ ಎಂಟ್ರಿ ಕೊಟ್ರ ಊರಾಗಿರೋ ಹಂದೆಲ್ಲ ಹೋಗ್ತಾವ, ಜಿಗಿದು ಬೇಲಿ. RCB ಟೀಮ್ನಾಗ ಇರ್ಬೇಕು ಕೊಹ್ಲಿ. ನನ್ ಲೈಫ್ನಾಗ ಹಂದಿ ಹಿಡೋ ಹುಡುಗ ಬಂದಂದ್ರ ನನ್ ಲೈಫ್ ಜಾಲಿ ಜಾಲಿ ಜಾಲಿ.
ಏ, ನಿನಗೆ ಚಸ್ಮಾ ಸೂಟ್ ಆಗಲ್ಲ, ಕೊಡ್ಲೆ. ಇವನವನು ಊರಾಗ ಬೈಯಾಕತ್ತೈತಿ ಮಂದಿ, ಓಡ್ಸಾಡ್ಸಿ ಹಿಡ್ಕೊಂಡ್ ಬಂದೇವಿ ಸಂದ್ ಗೊಂದಿ. ಇವತ್ತು ತಿಂದು ಖಾಲಿ ಮಾಡೋನ್ ಆ ಹಂದಿ.
ಹೌದಲ್ಲೇ ಮಗನ, ದಿನ ಒಂದ್ ಹಂದಿ ತರುದು ತಿನ್ನುದು, ದಿನ ಒಂದ್ ಹಂದಿ ತರುದು ತಿನ್ನುದು. ದಡ್ಡ್ಯಾಗ ಕಸ ಹೊಡ್ದಿಲ್ಲ, ಹಂದಿಗೆ ಮುಸುರಿ ಹಾಕಿಲ್ಲ. ಈ ಮಗ ರೇ ಹೇಳಾರ ಮೊನ್ನೆ ಮೂರ್ ಹಂದಿ ಮಾರ್ಯಾಣ. ಹಿಂಗಾದ್ರ ನನ್ನ ಹಂದಿ ಬಿಸ್ನೆಸ್ ಹೊಯ್ಕೋತ್ ಹೊಕ್ಕೈತಿ.
ಮೊನ್ನೆ ಮೂರ್ ಹಂದಿ ಮಾರಿದ್ರೊಳಗ ನೀನು ಪಾಲ ತಗೊಂಡಿಲ್ಲ ಮಗನ, ಹೇಳು ಮಾಲಕರಿಗೆ.
ಅಲ್ಲಲ್ಲಿ ಅಣಿಮ್ಯಾ, ನಿನಗ ಮಣಿ ಮಗ ಅಂತ ತಿಳಿದಿದ್ನಲ್ಲಿ ನಾನು.
ನಾನು ನಿಮ್ಮ ಮನಿ ಮಗಾನಂತ ಮಾರೀನ್ರಿ ಮಾಲಕ್ರ.
ಹಿಂಗ ಹೇಳಿ ಹೇಳಿ ನಾನು 7,000 ಹಂದಿ 3,000ಕ್ಕೆ ತಂದು ನಿಂದ್ರಿಸಿರಿ. ಹೋರಲ್ಲಿ ಮಸೂತಿಯಿಂದ ಹಂದಿ ಹಡ್ದಾವಂತ, ಸಣ್ಣ ಮರಿ ಕಿವಿ ಕೊಯ್ರಿ, ಗಂಡ ಹಂದಿ ತೊಡ್ಡು ಕೊಯ್ರಿ, ಹೋರಿ.
ಆಯ್ತ್ರಿ ಮಾಲಕ್ರ. ಲೇ ಮಬ್ಬಡಿಸಿಗಣ ಮಗನೇ, ತುಡುಗು ಮಾಡಿದ ಮಾಲಕಿಗೆ ಹೇಳಿ ಎಂದು ಶಣೆ ಅಕ್ಕಿ.
ಇತ್ತಾಗ ಹೋಗೋದು ಬ್ಯಾಡ್ಲಿ, ಗೌಡ್ರು ಹೆಣ್ಮಗಳು ಬೇಯ್ತಾಳ, ಅತ್ತಾಗ ಹೋಗೋಣ ಬಾ.
ಏ ಇರ್ಲಿ ಬಾರ್ಲೆ.
ಅದ್ರಿಗತಿ ಮಗನ ಅಲ್ಲಿ ಎಂದಿ ಊರ ಹೊಲ್ದಾಗ ಎಟ್ಟಕ್ ತಿಂದ ಅಯ್ಯಪ್ಪ, ಹಿಡ್ಕೊಂಡ್ ಹೋಗ್ ಮಾರಾಯ. ಚಸ್ಮಾದವನ ಕಾಡಂದಿ ಆಗ್ಯಾವ ಚಸ್ಮಾ.
ಹೇ, ಆಕೆ ಹಂಗ ಹೊಯ್ಕೋತಾಳ ನಡಿ. ಮಗ ನೋಡು ಹೆಂಗಾಗ್ಯಾನ.
ಅಣ್ಣ, ಬಿಸಿಲು ಭಾಳ ಐತಿ, ಕಲ್ಲಂಗಡಿ ತಿನ್ನೋ ನಡಿ ಅಣ್ಣ.
ಮತ್ತ ಹಂದಿ ಚೂರು ಸೈ ತಿಂದು ಸಾತಿಲ್ಲ ನಿನಗ. ಏ ಮಗನ, ಆಯಿ ಹೆಂಗೊಂದು 40 ರೂಪಾಯಿ ಭಾಳ ಆತು. ಅಲ್ಲಿ ಹಂದಿ ಬಂದು ನೋಡು. ಆಯಿ ಹೊಳ್ಳಿ ಬರ್ತೇವಿ ಬಾರೋ. ಹೊಡಿಲ ಅಲ್ಲಿ.
ಅಣ್ಣ, ಮೂರ್ ಭಾಗ ಮಾಡ ಬಿಡಿದನ.
ತಗೊಂಡ ಬಿಡು.
ಏ ಮಾಬ್ ಸುಳೆ ಮಕ್ಕಳೇ, ನಮ್ಮ ಐದು ಕಲ್ಲಂಗಡಿ ತುಡುಗು ಮಾಡ್ಕೊಂಡ್ ಬಂದ್ರೆ.
ಮೂರು ಮಂದಿ ಕಾಣದೆ ಸುಳ್ಳು ಮಕ್ಕಳಾಗಿರಲಿ, ಕೊಡ್ಲೆ ಕೊಡ್ರು ಸುಳ್ಳು ಮಕ್ಕಳ.
ಬೇ ಅಕ್ಕ, ನಿನ್ನ ಹಂದಿಡಿ ರಾಜ ಕೂತ ನೋಡಲಿ.
ಯವ್ವ, ಹೌದಲ್ಲ ಶಂಕ್ರ್ಯ? ಶಂಕ್ರ್ಯ, ನಾ ಹಂದಿ ದೊಡ್ಡಿ ಬಲ್ಲಿ ಇರ್ತೀನಿ. ಅವನಿಗೆ ಹಂದಿ ಸತ್ತವ ತಂದ ಅಲ್ಲಿ ದೊಡ್ಡಿ ಬಲ್ಲಿ ಕರ್ಕೊಂಬಾ, ನಾ ಮಾತಾಡ್ಬೇಕು ಅಂದತೆ.
ಅಕ್ಕ, ನಿನ್ನ ಅವನು ದಿನಕ್ಕೆ ಎರಡು ಮೂರು ಹಂದಿ ತಿಂತಾನ, ಬಿಟ್ರ ನಾನು ತಿನ್ನುಪಕ್ಕಿ. ನೀನೇ ಅವ್ನ್ ಕೂಡ ಸಾಯ್ ಹೋಗ ಕಡೆ.
ಪ್ಲೀಸ್ ಶಂಕರ, ನಾ ನಾಳೆ ಹುಟ್ಟೋ ಮಗಳಿಗೆ ನಿನಗ ಕೊಟ್ಟು ಮದುವೆ ಮಾಡ್ತೀನಿ. ಪ್ಲೀಸ ಕರ್ಕೊಂಬಾಪ ಅವನಿಗೆ.
ನಾರ ಗಿಡ್ಡದಿನಿ, ನನಗರೆ ಯಾರು ಹೆಣ್ಣು ಕೊಡ್ತಾರ? ಯಾಕ ನಿನ್ನ ಮಗಳು ನನಗೆ ಕೊಡ್ಬೇಕು ನೋಡು.
ಆ ಹಂದಿ ಹಿಡೋ ರಾಜನ್ ಮೇಲೆ ಆಣಿ, ನನಗ ಹೆಣ್ಣು ಹುಡ್ತಂದ್ರ ನಿನಗ ಕೊಟ್ಟು ಮದುವೆ ಮಾಡ್ತೀನಿ. ಆಪ ಹೋಗಪ್ಪ, ಕರ್ಕೊಂಬ.
ಅವನು ನಮ್ಮ ಊರಾಗ ಎಷ್ಟು ಚಂದ ಚಂದ ಹುಡುಗರು ಅದಾರ, ಎಲ್ಲ ಬಿಟ್ಟು ಈ ಹಂದಿ ಹಿಡಿಯವ್ ನೋಡ್ಯಾಳ, ಅಂತದೇ ನೋಡ್ಯಾಳ ನಿಕ್ಕಿ. ಅವನಿಂದ ಬೆನ್ ಹತ್ತಾಳ. ಅವ್ನ್ ಮಾರಿ ನೋಡು, ಹಂದಿ ಮಾರ್ಗೈತಿ.
ಎಲ್ಲೇ ಕುಂದ್ರಲೆ ರಗಡಾತ. ಅವ ಕಲ್ಲಂಗಡಿ ತುಡುಗು ಮಾಡಿ ಮಗ ಆ ಕಡೆ ಓಡ್ ಹೋದವ. ಸುಸ್ತಾಗೈತಿ. ಊರಾನ ಮಂದಿ ಭಾಳ ಭಯಕತ್ತಾರ ಹಂದಿ ಒಂದು ಭಾಳ
ಓ ಅಣ್ಣಾರ, ನಿಮ್ ದೊಡ್ಡದಾಕ ಒಂದು ಹಂದಿ ಕರಿಯಾಕತ್ತೈತ್ರಿ ನಿಮಗ.
ಕರ್ಯಾಕತ್ತೈತಿ? ಯಾರು ಒಲೆ ಇವ?
ಹಂದಿ ಕರಿಯಾಕತ್ತಿಲ್ರಿ, ನಿಮ್ ದೊಡ್ಡ ತಕ ಹಂದಿ ಸತ್ ಬಿದ್ದೈತಿ, ನಿಮಗ ಬಾ ಅನ್ನಕತ್ತೈತ್ರಿ.
ಏನ್ ಅನ್ನಕತ್ತಾನ ಲೇ ಇವ? ಕರ್ಯಾಕತ್ತೈತಿ, ಹಂದಿ ಸತ್ತೈತಿ, ಏನ್ ಅನ್ನಕತ್ತಾನ? ಹೋಗಿ ನೋಡ್ಕೊಂಡ್ರೆ ಬಾ.
ಈ ಹಂದಿ ಅಲ್ರಿ, ಆ ಹಂದಿ ನಿಮಗ ಕರಿಯಾಕತ್ತೈತಿ.
ಲೇ, ಈ ಗಿಡ್ರು ಕುಂಟ್ರು ಒಂದು ಸುದ್ದಿ ಹೇಳಲ್ಲ. ನಾ ಹೋಗಿ ನೋಡ್ಕೊಂಡ್ ಬರ್ತೀನಿ, ಇಲ್ಲೇ ಕುಂದ್ರ.
ಇಷ್ಟಾಗ್ಲೆ ಗಿಡ್ಡದಿಲ್ಲ ಗಿಡ್ಡ, ಇಷ್ಟೇ ಇರ್ಬೇಕಿಲ್ಲ ಗಿಡ್ಡ.
ಅಲ್ಲ ಹುಚ್ಚಳ ಮಗನ, ಅವನು ನೋಡಕ ಕಾಡೆ ಎಮ್ಮೆಗಿ ನಿನ್ನ ನೀಟೈತೇನು? ನಿಂದು ಇಟ್ಟೆ ಐತಿ.
ಏ, ನಿನ್ನ ಮಕ ನೋಡಿದ್ರೆ ನಾಯಿ ತಿಕ್ಕಾಗೈತೆ ಅಲ್ಲಿ.
ಅಲೇ ಹೊಡಿಲೇ ರಬ್ಬಲ್ ತಂದು ನಿನ್ನ ಸೊಂಡಿ ನೋಡು, ಹಂದಿ ಕುಂಡಿಗೈತಿ.
ಎಲ್ಲಿ ಇಲ್ಲಿ ಯಾವುದೋ ಒಂದು ಹಂದಿನೂ ಸತ್ತಿಲ್ಲ, ಹಂದಿನೂ ನಿಂತಿಲ್ಲ. ಸುಳ್ಳ ಹೇಳೇನೇನು ಹುಡುಗವ? ಈಕಿ ಯಾರು? ಬಸಪ್ಪ ಕಾಕನ ಮಗಳು ಇಲ್ಯಾಕೆ ನಿಂತಾಳ? ಮುಳ್ಳು ಒಂದು ಬೇರೆ. ಇಲ್ಯಾಕೆ ನಿಂತಾಳ? ಬಸಪ್ಪ ಕಾಕನ ಮಗಳಲ್ಲ ಈಕಿ?
ಈಕೆ ಯಾಕೆ ನನಗೆ ಸೀಟಿ ಹೊಡೆದು ಕರ್ಯಾಕತ್ತಾಳ? ಯಾಕವಿ ನೀ ಬಸಪ್ಪ ಕಾಕನ ಮಗಳಲ್ಲ? ಯಾಕವಿ ನಂಗೆ ಹೊಡ್ದಿ?
ಇವತ್ತರಿಂದ ನಮ್ಮ ಅಪ್ಪಗ ಕಾಕ ಅನ್ಬೇಡ, ಮಾಮ ಅಂತ ಕರಿ.
ನಿಮ್ಮಪ್ಪಗ ನಾಯಕ್ ಮಾಮ ಅನ್ಲ್ರಿ.
ನಾ ನಿನಗ ಲವ್ ಮಾಡಾಕತ್ತೀನಿ.
ಹೇ ಬ್ಯಾಡ್ರಿ, ನಾ ಹಂದಿ ಹಿಡಿ ಹುಡುಗದೀನಿ.
ಅದು ನನಗೆ ಗೊತ್ತೈತಿ.
ನಾ ದಿನ ಹಂದಿ ತಿಂತೀನ್ರಿ, ನಮಗ್ ನಿಮ್ಗೆ ಸಜ್ಜಾಗಲ್ಲ.
ಅದನ್ನೂ ಗೊತ್ತೈತಿ.
ಎಲ್ಲ ಗೊತ್ತೈತಿ ಅಂತೀರಲ್ಲ, ನಾವು ಖರ್ಚಿಗೆ ರೊಕ್ಕ ಇಲ್ಲಾರ್ದಾಗ ಹಂದಿ ತುಡುಗ್ ಮಾಡ್ತೀವಿ.
ನೀ ಬೇಕಾದ್ ಮಾಡು, ನೀ ನನಗೆ ಬೇಕು.
ಸರಿ, ನಿಮ್ಗೆ ಹುಚ್ಚಿಗಿಚ್ಚ ಹಿಡ್ದೈತೇನ? ಊರಾಗ ರಗಡ್ ಮಂದಿ ರಿಚ್ ಹುಡುಗರು ಅದಾರ.
ಈ ಊರಾಗ ರಗಡ್ ಮಂದಿ ಹುಡುಗರು ರಿಚ್ ಇರ್ಬೇಕ, ಆದ್ರ ನಿನ್ನಷ್ಟು ಗಿಚ್ಚಿಲ್ಲ.
ಅಲ ಅಂತದೇನು ನೋಡಿ ನಂದ.
ನೀ ಹಂದಿ ಇಡೋ ಸ್ಟೈಲ ಮತ್ತ ನೀ ಕೊಡೋ ಸ್ಮೈಲ ಒಂದ ಮಾತನ್ನ ಹೇಳ್ಬೇಕಂದ್ರ ನಿನ್ ನೋಡಿ ನಾ ಆಗಿನಿ ಫೇಲ. ಹಿಡಿತಾನ ಇವ ಹಂದಿ ಓಡಿ ನೀನಾಂಜಿ, ಬಂದಾರ ಹಿಂಡ ಮಂದಿ ಅದರೊಳಗ ಇವ ಚಿಂದಿ. ನನ್ನ ಸೊಂಟವು ನೀ, ನನ್ನ ಕಂಠವು ನೀ, ಹಂದಿ ಹಿಡಿಯಾಕ ಫೇಮಸ ನೀ, ದಿನಕ್ಕೊಂದು ಹಂದಿ ತಿನ್ನವನಿ, ಕರಿ ಕರಿ ನಿನ್ನ ಮಾರಿ ಇದ್ದಂಗೋ ಮವನಿ ಹೋರಿ, ಬಿಚ್ಚಬಾರೋ ನನ್ನ ಸೀರಿ, ಹಿಡಿತಾನ ಇವ ಹಂದಿ ಓಡಿ ನೀನಾಂಜಿ.
ಬಿಡ್ರಿ, ಸಿನಿಮಾ ಡೈಲಾಗ್ ಹೊಡ್ಯಾಕತ್ತಾಳ ಇಲ್ಲಿ ಈಕಿ. ಪಿಕ್ಚರ್ ನೋಡಿ ಹುಚ್ಚಗಿಚ್ಚ ಆಗ್ಯಾಳ ಏನ? ನೀವು ಲೂಸ್ ಮಾದ ಅವ್ರದ್ದು ಅಂಬಾರಿ ಪಿಕ್ಚರ್ ನೋಡ್ರಿ ಏನ್? ಮತ್ತ ಅಮೂಲ್ಯ ಅಂದ ಗಣೇಶ ಅಂದ ಅದು ಚಲುವಿನ ಚಿತ್ತಾರ ಪಿಕ್ಚರ್ ನೋಡಿ ಏನ ಆಯಾ ಆಯಾ ಮಾಡುದು?
ನನಗೆ ಸಿನಿಮಾ ನೋಡೋ ಅಭ್ಯಾಸನೇ ಇಲ್ಲ.
ಮತ್ತ ಸಿನಿಮಾ ನೋಡು ಅಭ್ಯಾಸ ಇಲ್ಲಂದ್ರ ಯಾ ಹೀರೋ ಹೀರೋಯಿನ್ ಇದು ನೋಡಿ ನನಗ ಲವ್ ಮಾಡಾಕತ್ತಿ?
ಯಾ ಹೀರೋ ಹೀರೋಯಿನಿಗೆ ನೋಡಿ ಫಾಲೋ ಮಾಡಕತ್ತಿಲ್ಲ. ಎಲ್ಲ ಹೀರೋಗಳು ನಿನ್ ಮುಂದ ಜೀರೋ, ನೀನ ನನಗ ಹೀರೋ. ನೀ ಸುಮ್ಮ ತಾಳಿ ಕಟ್ಬಾರೋ.
ಅಲ್ಲ, ಈ ಮಕ್ಳು ದಿನ ಒಂದು ಹಂದಿ ತರೋರು ಇವತ್ತು ಯಾಕೆ ಕಾಲೇ ಕೈಲಿ ಬರಾಕತ್ತಾರ? ಮೈ ಹೊಲಸಾಗಿಲ್ಲ, ಕೈ ಕೆಸರಾಗಿಲ್ಲ, ಯಾಕ್ರಲೇ ಹಂದಿಗಿಂದಿ ಸಿಕ್ಕಾವಿಲ್ಲ ನಿಮ್ಗ?
ಮಾಲಕ್ರ, ನನಗೆ ಜ್ವರ ಬಂದ ನೋಡ್ರಿ.
ಇಲ್ಲ, ಬಂದಿಲ್ಲ.
ಮತ್ತ ತಲೆ ನುಸಾಕತೈತೆ ನೋಡ್ರಿ.
ಅಲ್ಲಿ ನಿನ್ನ ತಲೆ ನುಸುದು, ನಿನ್ನ ಹೊಟ್ಟೆ ನುಸುದು, ನಿನ್ನ ಮುಕುಳ್ ನುಸುದು ನನಗೆ ಹೆಂಗ್ ಗೊತ್ತಾಕತ್ಲೆ? ನಡಿ ಹೋಗ, ದಡ್ಡ್ಯಾಗ ಸ್ವಚ್ಛಗ ಕಸ ಹುಡುಗ, ಹಂದಿಗೆ ಮುಸುರಿ ಹಾಕ. ನಾ ದಾಬಾಕ್ ಹೋಗಿ ಮುಸುರಿ ತಗೊಂಬರ್ತೀನಿ. ನಡಿ ಹೋಗಿ ಕೆಲಸ ಮಾಡೋಗ.
ಏ ನಿನ್ನ ಅವನು ಬಾರ್ಲಿ ಹಳಮೆ, ಇವತ್ ನಿನ್ ಕಡದ ಜೈಲಿ ಹೊಕ್ಕಿನ. ಅವನು ಅವನ 4 ದಿವಸ ನಿದ್ದಿಲ್ಲ. ನಮ್ಮ ಅಕ್ಕ ನಿನ್ ಗುಂಗ್ನಾಗೆ ಅದ ಚಂತಾಗ. ನಿಮ್ಮ ಅಪ್ಪ ಹುಟ್ಟಿ ಹೊರಗೆ ಬಂದು ಬಿಡೋಲೆ. ನಿನ್ನ ಅವನು ಚಪ್ಪಲ್ ತಂದು ಹೇಳ್ತೀನಿ, ನಿನ್ನ ಅವನು ಬಂದೇ ಬಿಡೋಲೆ.
ನಾನು ಚಪ್ಪಲ್ ಆಟಿಲ್ಲ, ಚಪ್ಪಲ್ ಹೋಯ್ತೆ ಇಲ್ಲ ಗಿಡ್ಡ ನನ್ನ ಮಗನೇ.
ಲೇ ಗಿಡ್ಡ ನನ್ನ ಮಗನ, ನಾ ಯಾವ ಹುಡುಗಿ ಹಾಕಿಲ್ಲ ಕಣ್ಣ, ನಿಮ್ಮ ಮಕ್ಕನ ಹತ್ಯಾಳ ನನ್ನ ಬೆಣ್ಣ. ನಾ ಅಂದು ಮಕ್ಕಳಿಗೆ ನಾ ಕೊಟ್ಟಿನಿ ಮಣ್ಣ, ಮೊದಲ ಗಟ್ಟಿ ಕಟ್ಕೊಲಿ ನಿನ್ನ ಚೊಣ್ಣ.
ಶಂಕ್ರಿಯ, ಏನಂದ ನಿಮ್ಮ ಮಾಮ? ಅಂಜದ ಇಲ್ಲಿ ನಿನಗ?
ಈ ಸುಳೆ ಮಗ ಅನ್ಸ ನನಗ ಇಡೀ ಊರ್ ಮಂದಿ ಬಂದ್ರು ಅಂಜಂಗಿಲ್ಲ, ಇವನ ನಿನಗ್ ಫಿಕ್ಸ್.
ಶಂಕರು, ಇನ್ನೊಂದ್ ಸ್ವಲ್ಪ ಆವಾಜ್ ಹಾಕು, ನೋಡೋಣ ಏನಂತಾನ.
ಏ ನಿನ್ನ ಅವನು ಬೋಸುಡಿ ಮಗನ, ನಿಮ್ಮ ಅಪ್ಪ ಹುಟ್ಟ ಬಂದ್ ಬಿಡೋಲೆ. ಇವತ್ತ ನಿನ್ನ ಕಡ್ದು ಕಡ್ದು ಪೀಸ್ ಮಾಡಿ ಹಂದಿ ಹಾಕ್ತೀನಿ.
ಅಲ್ಲ, ಇವನವನ ಮಂದಿ ಯಾಕೆ ಒದ್ರಾಡಕತ್ತೈತಿ? ಊರಾಗ ಹಂದಿ ದಾಂದ್ಲೆ ಮಾಡಿರ್ಬೇಕು, ಅದಕ್ಕೆ ಮಂದಿ ಬಂದು ಒದ್ರಾಡಕತ್ತೈತಪ್ಪ.
ಎಲ್ಲ ಮಾಲಕ್ ಬಂದ ಅಲ್ಲಿ ಚಪ್ಪಲ್ ತಂದು ಹೊಡಿತಾನೆ, ಇವ್ರು ಬೇರೆ ಬಂದಾರ.
ಸುಮ್ಮಿರ್ಲಿ.
ಶಂಕ್ರಿಯ, ಆದ್ರೂ ಹಣ್ಮ್ಯಾಗ ಗಿಚ್ಚದನ ಅವನು.
ಪಾ, ನಮಸ್ಕಾರ ರೀ ಅವರ. ಯಾಕ್ರಿ, ಯಾಕೆ ಒದ್ರಾಡಕತ್ತೀರಿ?
ಅಂಕಲ್ ರೀ, ಹಣ್ಮ್ಯಾ ನನಗೆ ಲವ್ ಮಾಡ್ತೀನಿ ಅನ್ನತಾನ್ರಿ.
ಮಾಲಕ್ರ, ಈ ಹಂದಿ ಮುಟ್ಟಿ ಹೇಳ್ತೀನಿ, ನಂದೇನು ತಪ್ಪಿಲ್ರಿ.
ಊರಾಗ ಹಂದಿಕಾಯಿ ಅಂತ ಕಳಿಸಿದ್ರ ಇಂಥ ಕೆಲಸ ಮಾಡ್ಕೊಂಡ್ ಬಂದಿ ಆ ಮಗನ ಬಾ ಇಲ್ಲಿ.
ನೋಡಿ, ಈಗಿನ ಹುಡುಗಿಯರು ಭಾಳ ಚುಗ್ಲಿ. ಮಾಲಕ್ರ, ನಂದೇನು ತಪ್ಪಿಲ್ರಿ. ಇವ್ನು ಸುಳ್ಳು ಯಾಕತ್ತಾಳೆ, ನಂದೇನು ತಪ್ಪಿಲ್ರಿ.
ಅಂಕಲ್ ರೀ, ಅವನೇನು ತಪ್ಪಿಲ್ರಿ, ನಾ ಸುಮ್ ಹೇಳೀನ್ರಿ. ನಾ ಅವ್ನಿಗೆ ಭಾಳ ಇಷ್ಟ ಪಡಾತೀನ್ರಿ, ಅವನ್ನ ಮದ್ವೆ ಆಗ್ತೀನ್ರಿ.
ನೋಡುವ, ನೀನು ದೊಡ್ಡ ಮಣಿತನದ ಮಗಳದಿ. ಈ ಹಂದಿ ಹಿಡಿ ನನ್ನ ಮಗನ ಮಾಡ್ಕೊಂಡೆ ಅಂದ್ರ ಮುಂಜಾನೆ ಎದ್ದು 2 ಸಲ ಕಸ ಹೊಡಬೇಕು, 3 ಹೊತ್ತ ಮುಸುರಿ ಹಾಕ್ಬೇಕು. ಅಷ್ಟ ಯಾಕ, ಈ ಮಗ ದಿನಕ್ಕೆ 2 ಕಿಲೋ ಹಂದಿ ಬಿರಿಯಾನಿ ತಿತ್ತಾನ. ನಿನಗೆ ಮಾಡಿ ಹಾಕೋದಾಗುದಿಲ್ಲವಾ?
ಯಾಕಾಗುದಿಲ್ರಿ, ಯಾಕಾಗುದಿಲ್ಲ? ನಮ್ಮ ಅಕ್ಕಗಾಲಿ ಕಂಡ ನಾ ಮಾಡ್ತೀನಿ. ನಮ್ಮ ಅಕ್ಕ ಹೆಣ್ ನಡಿಬೇಕು, ನಾ ಮಾಡ್ಕೋಬೇಕು. ಯಾಕ ಕಸ್ಬರ್ಗಿತ್ತು ಹುಡುಗ ನಡಿ, ನಾ ಕಾಲ್ ಹಾಕ್ನತ್ತ.
ಹಣಿಮ್ಯಾ, ಹುಡುಗಿ ಎಲ್ಲದಕ್ಕೂ ಜಬರ್ದಸ್ತ್ ಕೆಲಸ ಮಾಡಕತ್ತೈತಿ, ನೀ ಇದಕ್ಕೆ ಹೆಂಗಂತಿದಿ?
ಮಾಲಕ್ರ, ನೀವು ಹೆಂಗತ್ತೀರಿ ಹಂಗ್ರಿ ನಂದು.
ಹಣಿಮ್ಯಾ, ಹುಡುಗಿ ಎಲ್ಲದಕ್ಕೂ ಅದಾಳ ರೆಡಿ, ಹುರುಪನ್ಯಾಗೈತಿ ಗಡಿ, ಸಡ್ಲು ಬಿಡಬಾಡ್ಲಿ, ವರ್ಷಕ್ಕೆ ಎರಡು ಹಡಿ ನಡಿ.
ಚಿನ್ನ, ಕಡಿಕ ಕೊಂಡ್ಕೊಂಡೇ ಬಿಟ್ಟು ನೀ ನನ್ನ. ನಮ್ಮ ಮನ್ಯಾಗ ಪಲ್ಯ ಬ್ಯಾಳಿ ಸಾರ ಏನೂ ನಡೆಯೋದಿಲ್ಲ. ದಿನಾ ಮೂರು ಹೊತ್ತ ಹಂದಿ ಬಿರಿಯಾನಿನ.
ದಿನ ಮೂರ್ ಹೊತ್ತ ಹಂದಿ ಮಟನ್ ಮಾಡಿ ಹಾಕ್ತೀನಿ. ಮಟನ್ ಮಟನ್ ನೀ ತಿನ್ನು, ರೈಸ್ ರೈಸ್ ನಾ ತಿಂತೀನಿ.
ಯಾ.